ಅಂಕಲ್, ನಂಗ್ ಅವ್ರತ್ರ ಆಯುರ್ವೇದ ಕಲಿಯುವಂತ ಯಾವ್ದೇ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ ಬೇಡ ಅನ್ಸತ್ತೆ, ಲೀವ್ it. Vatsala ಹುಬ್ಬು ಗಂಟಿಕ್ಕಿ, ಹಾಗಿದ್ರೆ ನಿಂಗ್ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಸಿಡುಕ್ತಾ ಕೇಳಿದ್ಲು. Aira, ನೀನ್ ಕೂಡ ಒಬ್ಬ ಡಾಕ್ಟರ್ ಅಂತ ಕೇಳ್ದೆ. ನೀನ್ ಯಾವ ಕಾಲೇಜಲ್ಲಿ ಮೆಡಿಕಲ್ ಓದಿದ್ದು? ನಿನ್ ಹತ್ರ ಏನಾದ್ರೂ ಮೆಡಿಕಲ್ ಲೈಸೆನ್ಸ್ ಇದೆಯಾ? ಇದುವರೆಗೂ ಯಾವ್ದಾದ್ರೂ ಹಾಸ್ಪಿಟಲಲ್ಲಿ ಕೆಲ್ಸ ಮಾಡಿದೀಯಾ? ಯಾವ್ ಥರ ಸ್ಪೆಷಲೈಸೇಷನ್ ಇದೆ ನಿನ್ ಹತ್ರ? I mean out patient service ನೋಡ್ತಿದೀಯಾ ಅಥವಾ ಫಿಸಿಷಿಯನ್ ಆಗಿದೀಯಾ ಅಂತ ಒಂದ್ರ ಮೇಲೆ ಒಂದು ಕ್ವೆಶ್ಚನ್ ಕೇಳಿದ್ಲು. I work by myself ಅಂತ Aira ಕೂಲಾಗಿ ಹೇಳಿದ್ಲು. ವಾಟ್, ನೀನ್ ಸೆಲ್ಫ್ ವರ್ಕ್ ಮಾಡ್ತಾ ಇದೀಯಾ? What a joke! ಒಂದ್ ವರ್ಷಕ್ಕೆ ನಿಂಗೆ ಎಷ್ಟು ಆಪರೇಷನ್ ಕೇಸ್ ಸಿಗತ್ತೆ? ನೀನಿನ್ನೂ ಚಿಕ್ಕವಳು, ಯಾವ್ದಾದ್ರೂ ಆಸ್ಪತ್ರೆಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿನ್ ಕರಿಯರ್ಗೆ ಒಳ್ಳೇದು ಅಂತ ನನ್ನ ಒಪಿನಿಯನ್. ನೋಡು Aira, ನೀನವತ್ತು ನಿನ್ ತಾಯಿ ಬಗ್ಗೆ ತಪ್ಪಾಗಿ ಮಾತಾಡಿದ್ದಕ್ಕೆ ಸಾರಿ ಕೇಳು ಅಂದಿದ್ದೆ. ನಾನಿವತ್ತು ಅಕ್ಕಂಗೆ ಸಾರಿ ಕೇಳ್ತಿದ್ದೀನಿ. ವಸುಂಧರಾ ಅಕ್ಕನ್ ಬಗ್ಗೆ ನಾನ್ ತಪ್ಪಾಗಿ ಮಾತಾಡ್ಬಿಟ್ಟಿದ್ದೆ. Really sorry for that. ಅಕ್ಕ ಮಂಗಳೂರಲ್ಲಿ ತುಂಬಾ ಹೆಸರು ಮಾಡಿರೋ ಡಾಕ್ಟರ್. ಅಷ್ಟೇ ಅಲ್ದೆ ಅವಳು ಇಂಡಿಯಾದಲ್ಲೇ the best scientist ಕೂಡ. ಅವ್ರ ಮಗಳಾಗಿ ನೀನು ಅವ್ರ ಹೆಸರು ಉಳಿಸ್ಬೇಕು. ಬಟ್ ನೀನ್ ಇನ್ನೂ ಕಲಿಬೇಕಾಗಿರೋದು ತುಂಬಾ ಇದೆ ಅಂತ ವತ್ಸಲ ಕೂಲಾಗೆ ಅಂದ್ರು. Aira ಮನ್ಸಲ್ಲಿ ಯೋಚಿಸ್ತಿದ್ಲು, ಈ ವತ್ಸಲ ಆಂಟಿ ಯಾವಾಗ್ಲೂ ರೆಪ್ಯುಟೇಷನ್ ಮತ್ತೆ ಮನಿ ಬಗ್ಗೆನೇ ಯೋಚ್ಸೋದು ಅನ್ಸತ್ತೆ. ಇವ್ರಿಗೆ ಹ್ಯುಮ್ಯಾನಿಟಿ, ರಿಲೇಶನ್ಶಿಪ್ಗಿಂತ ಮನೆತನದ ಮರ್ಯಾದೆನೇ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಸೋಫಾಯಿಂದ ಎದ್ಲು. ನಾನ್ ಬಂದು ತುಂಬಾ ಹೊತ್ತಾಯ್ತು, ಸಿಹಿ ಎಲ್ಲೂ ಕಾಣ್ತಿಲ್ಲ, ಅವಳು ಏನ್ ಮಾಡ್ತಿದ್ದಾಳೆ ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಅವಳ ಪ್ಯಾಂಟ್ ಜೇಬಲ್ಲಿ ಕೈ ಹಾಕಿ ಆರಾಮಾಗಿ ಸ್ಟೇರ್ ಕೇಸ್ ಹತ್ಕೊಂಡು ಮೇಲ್ಗಡೆ ಹೋದ್ಲು. ವತ್ಸಲ ಕೋಪದಿಂದ you stupid girl ಅಂತ ಕಿರಿಚ್ಕೊಂಡ್ಲು. ಮಂಗಳೂರಿನ ಮತ್ತೊಂದು ಫೇಮಸ್ ಫ್ಯಾಮಿಲಿ ಸರ್ನೇಮ್ ಶರ್ಮಾ ಇಂದ ಶುರುವಾಗ್ತಿತ್ತು. ಶರ್ಮಾ ಫ್ಯಾಮಿಲಿಯ ಬಿಗ್ ಹೌಸಲ್ಲಿ ಇವತ್ತು ಮೌನ ಆವರಿಸಿತ್ತು. ಯಾವಾಗ್ಲೂ ಕಳೆಕಳೆಯಾಗಿರ್ತಿದ್ದ ಮನೆ ಇವತ್ತು ಶಾಂತವಾಗಿತ್ತು. ಶರ್ಮಾ ಫ್ಯಾಮಿಲಿ ಎಲ್ಲಾ ಮೆಂಬರ್ಸ್ ಅಲ್ಲಿ ಹಾಜರಾಗಿದ್ರು. ಪ್ರತಿಯೊಬ್ರೂ ಫಸ್ಟ್ ಫ್ಲೋರ್ ಮಾಸ್ಟರ್ ಬೆಡ್ರೂಮ್ ಮುಂದೆ ನಿಂತಿದ್ರು. ಸೋಫಾ ಮೇಲೆ ಕೆಲವು ಜನ ಕೂತಿದ್ರು. ಎಲ್ರೂ ಆತಂಕದಿಂದ ಒಳಗಡೆ ಬೆಡ್ ಮೇಲೆ ಮಲಗಿದ ವ್ಯಕ್ತಿ ಕಡೆ ನೋಡ್ತಿದ್ರು. ಆ ಮಾಸ್ಟರ್ ಬೆಡ್ರೂಮಿನ ಗ್ರೇ ಕಲರ್ ಲಾರ್ಜ್ ಬೆಡ್ಡಲ್ಲಿ ಹೈಟ್ ಇರೋ ಒಬ್ಬ ವ್ಯಕ್ತಿ ಮಲ್ಗಿದ್ರು. ಅವರಿಗೆ ಈಗ ಐವತ್ತು ವರ್ಷ. ಬಟ್ ಪೇಷಂಟ್ ಆಗಿದ್ದ ಅಖಿಲೇಶ್ ಶರ್ಮಾ ಇನ್ನೂ ಕೂಡ ಮೂವತ್ ವರ್ಷದ ಹುಡುಗನ್ ಹಾಗೆ ಯಂಗ್ ಆಗಿದ್ರು. ನೋಡೋಕೆ ತುಂಬಾ ತೆಳ್ಳಗಿದ್ರು ಅನ್ನೋದ್ ಬಿಟ್ರೆ ಅವರಿಗೆ ಸಾಯುವಂಥ ಕಾಯಿಲೆ ಇದೆ ಅಂದ್ರೆ ಯಾರೂ ನಂಬ್ತಾ ಇರ್ಲಿಲ್ಲ. ಅವರಲ್ಲಿರೋ ವಿಶಿಷ್ಟ ಗುಣ ಮತ್ತೊಬ್ರಲ್ಲಿ ಹುಡುಕಿದ್ರೂ ಸಿಗ್ತಿರ್ಲಿಲ್ಲ. ಅವ್ರ ಕಣ್ಣು ಮುಚ್ಚಿತ್ತು. ಈಗ ಕೆಲವೇ ನಿಮಿಷದ ಹಿಂದೆ ಅನ್ಕಾನ್ಷಿಯಸ್ ಆಗಿದ್ರು. ಇಷ್ಟು ವರ್ಷ ಸೊಸೈಟಿಲಿ ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಬೆಳೆದ್ ಬಂದ ವ್ಯಕ್ತಿ ಆಗಿದ್ರಿಂದ ಅವ್ರ ಮುಖದಲ್ಲಿ ವಿಶೇಷ ಕಳೆ ಇತ್ತು, ಚೈತನ್ಯನೂ ಇತ್ತು. ತೀರಾ ಹತ್ರದಿಂದ ನೋಡಿದ್ರೆ ಅಖಿಲೇಶ್ಗೂ ಆಯ್ರಾಗೂ ತುಂಬಾ ಸಾಮ್ಯತೆ ಕಾಣಿಸ್ತಿದ್ವು. ಅದ್ರಲ್ಲೂ Akhilesh lips shape, Aira lips shape ಒಂದೇ ಥರ ಇದ್ವು.
ಆದ್ರೆ ಅದ್ನೆಲ್ಲ ಒಬ್ಸರ್ವ್ ಮಾಡಕ್ಕೆ ಅಲ್ಲ್ ಯಾರ್ಗೂ ಟೈಮ್ ಇರ್ಲಿಲ್ಲ. ಅಂತ ಸಿಚುವೇಶನ್ ಕೂಡ ಇರ್ಲಿಲ್ಲ. ಡಾಕ್ಟರ್ ಚೇತನ ಆ ರೂಮ್ ಸುತ್ತ ಕಣ್ಣರಳಿಸಿ ನೋಡ್ತಿದ್ಲು. ಆ ರೂಮ್ ತುಂಬಾ ಲಕ್ಸುರಿಯಸ್ ಆಗಿತ್ತು. ಅಲ್ಲಿ ಡೆಕೋರೇಟ್ ಮಾಡಿದ್ದ ಒಂದೊಂದು ಐಟಮ್ಗೂ ಲಕ್ಷ ಲಕ್ಷ ಹಣ ಇರಬಹುದು. ಹುಟ್ಟಿನಿಂದ್ಲೇ ಗೋಲ್ಡನ್ ಸ್ಪೂನಲ್ಲಿ ಊಟ ಮಾಡ್ತಿದ್ದ ಅಖಿಲೇಶ್ ಬೆಡ್ರೂಮಲ್ಲಿ ಅದೆಷ್ಟು ಬೆಲೆ ಬಾಳೋ ವಸ್ತುಗಳಿದ್ವೋ. ಗುರುನಾಥ್ ಪಂಡಿತ್ರು ಅಖಿಲೇಶ್ ಅವರನ್ನ ಚೆಕಪ್ ಮಾಡ್ತಿದ್ರು. ಅವ್ರ ಮುಖ ತುಂಬಾ ಸೀರಿಯಸ್ ಆಗಿತ್ತು. ಶ್ರೀಮಂತ್ರು ಅನಿಸ್ಕೊಂಡೋರು ಎಲ್ಲಾ ಫ್ಯಾಮಿಲಿಯವರು ಗುರುನಾಥ್ ಪಂಡಿತ್ರನ್ನ ನಂಬ್ತಿದ್ರು. ಇಂಗ್ಲಿಷ್ ಮೆಡಿಸಿನ್ ಎಲ್ಲ ಟೈಮ್ ಬಾಡಿಗೆ ಇಫೆಕ್ಟ್ ಮಾಡ್ತಿರ್ಲಿಲ್ಲ. ಅದ್ರಿಂದ ಸೈಡ್ ಎಫೆಕ್ಟ್ಗಳೇ ಜಾಸ್ತಿ ಅಂತ ಆಯುರ್ವೇದಿಕ್ ಮೆಡಿಸಿನ್ಗೆ ಜನ ಮೊರೆ ಹೋಗ್ತಿದ್ರು. ಅಂಥ ಜನ್ರನ್ನ ತನ್ನತ್ರ ಸೆಳೆಕೊಂಡಿದ್ದ ಗುರುನಾಥ್ ಪಂಡಿತ್ರು ಶ್ರೀಮಂತ್ರಿಗೆ ಮೀಸಲಿಟ್ಟವರಾಗಿದ್ರು. ಅದ್ರಲ್ಲೂ ಅಖಿಲೇಶ್ ಶರ್ಮಾ ಅವರಿಗೆ ಯಾವ ಕಾಯಿಲೆ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಮನ್ಸಿನ ಕಾಯಿಲೆ ದೊಡ್ಡದಾಗಿತ್ತು. ಅದಕ್ಕೆ ಯಾವ್ದೇ ಟ್ರೀಟ್ಮೆಂಟ್ ಇರ್ಲೇ ಇಲ್ಲ. ನಿಟ್ಟುಸ್ರು ಬಿಟ್ಟು ಪಂಡಿತ್ರನ್ನ ನೋಡಿ ಶರಣ್ ಶರ್ಮಾ ಗಾಬ್ರಿಯಿಂದ ಕೇಳ್ದ, ಪಂಡಿತ್ರೆ, ಮಾವ ಹುಷಾರಾಗ್ತಾರ? ಏನಾದ್ರೂ ಹೇಳಿ ಪ್ಲೀಸ್. ಗುರುನಾಥ್ ಪಂಡಿತ್ರು ಮತ್ತೊಮ್ಮೆ ಅವ್ರ ನಾಡಿ ಹಿಡಿದು, ಅಖಿಲೇಶ್ ಶರ್ಮಾ ಅವ್ರಿಗೆ ಬದುಕೋ ಇಚ್ಛೆನೇ ಇಲ್ಲ. ಅವ್ರ ದೇಹಕ್ಕೆ ನಾವ್ ಟ್ರೀಟ್ಮೆಂಟ್ ಮಾಡ್ಬಹುದು, ಆದ್ರೆ ಅವ್ರ ಮನ್ಸು ನಮ್ಗೆ ರೆಸ್ಪಾಂಡ್ ಮಾಡ್ತಿಲ್ಲ. ಮೋಸ್ಟ್ಲಿ ಅವ್ರ್ ಬದುಕೋದು ಡೌಟ್. ಅವ್ರಿನ್ನ ಕಣ್ಬಿಡೋದಿಲ್ಲ. ನೀವ್ ಮುಂದಿನ ಕಾರ್ಯಕ್ಕೆ ಸಿದ್ಧತೆ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಬೇಸರದಿಂದ ತಲೆ ತಗ್ಸಿ ಹೇಳಿದ್ರು. ಶರಣ್ ಶರ್ಮಾ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಡಾಕ್ಟರ್, ಬೇರೆ ದಾರಿ ಇಲ್ವಾ? ಮಾವನ್ನ ಉಳ್ಸೋಕೆ ಏನಾದ್ರೂ ಒಂದ್ ದಾರಿ ಇದ್ರೆ ಹೇಳಿ ಪ್ಲೀಸ್. ಎಷ್ಟು ಕಷ್ಟ ಆದ್ರೂ ಪರ್ವಾಗಿಲ್ಲ, ಎಷ್ಟು ಹಣ ಖರ್ಚಾದ್ರೂ ಸರಿ, ಅವ್ರು ಉಳಿಬೇಕು ಅಂತ ಹೇಳ್ದ. ಪಂಡಿತ್ರು ತಲೆ ತಗ್ಸಿ, ಮನ್ಸ್ ಮಾಡಿದ್ರೆ ಒಬ್ರಿಂದ ಇವ್ರ ಜೀವ ಉಳಿಬಹುದೇನೋ ಅಂತ ಅಂದ್ರು. ಅವನು ಕಣ್ಣರಳಿಸಿ, ಯಾರು ಯಾರು ಅಂತ ಹೇಳಿ ಅಂತ ಎಕ್ಸೈಟ್ ಆಗಿ ಕೇಳ್ದ. ಡಾಕ್ಟರ್ ವೇದಮೂರ್ತಿ ಅಂತ ಎಕ್ಸ್ಪ್ರೆಷನ್ ಲೆಸ್ ಆಗಿ ಅವ್ರು ಹೇಳಿದ್ರು. ಡಾಕ್ಟರ್ ವೇದಮೂರ್ತಿ ಅಂತ ಮತ್ತೊಮ್ಮೆ ಆ ಹೆಸರನ್ನ ಪ್ರೊನೌನ್ಸ್ ಮಾಡಿ ಶರಣ್ ತನ್ ಸೆಕ್ರೆಟರಿನ ಕರ್ದ. ಈಗ್ಲೇ ಹೋಗಿ ಡಾಕ್ಟರ್ ವೇದಮೂರ್ತಿನ ಕರ್ಕೊಂಡ್ ಬನ್ನಿ, ಅವ್ರು ಯಾವ್ದೇ ಮೂಲೆಲಿರ್ಲಿ, ಎಷ್ಟೇ ಖರ್ಚಾಗ್ಲಿ ಬೇಗ ಕರ್ಕೊಂಡ್ ಬನ್ನಿ ಅಂತ ಆರ್ಡರ್ ಮಾಡ್ದ. ಸೆಕ್ರೆಟರಿ ಅಲ್ಲಿಂದ ಹೊರಟಿದ್ದ. ಗುರುನಾಥ್ ಪಂಡಿತ್ರು ಅವನನ್ನ ತಡೆದು, ಒಂದ್ ನಿಮಿಷ, ನಮ್ ಗುರುಗಳು ವೇದಮೂರ್ತಿ ಪಂಡಿತ್ರು ತುಂಬಾ ತಿಳ್ಕೊಂಡವ್ರು, ಯಾವ್ದೇ ಇಂಗ್ಲಿಷ್ ಮೆಡಿಸಿನ್ಗೂ ಕಮ್ಮಿ ಇಲ್ಲ ಅವ್ರ ಮೆಡಿಸಿನ್ಸ್. ಆದ್ರೆ ಅವ್ರಿಗೀಗ ವಯಸ್ಸಾಯ್ತು, ಅವ್ರು ಹಾಸ್ಗೆ ಹಿಡ್ದಿದ್ದಾರೆ, ಅವ್ರ ಪರಿಸ್ಥಿತಿಗೂ ನಿಮ್ ಮಾವನ್ ಪರಿಸ್ಥಿತಿಗೂ ಜಾಸ್ತಿ ಡಿಫ್ರೆನ್ಸ್ ಇಲ್ಲ ಅಂತ ಅಂದ್ರು. ಅಂದ್ರೆ ನಮ್ ಮಾವನ ಉಳ್ಸೋಕೆ ಯಾರೂ ಇಲ್ವಾ ಹಾಗಿದ್ರೆ? ಇವಾಗ್ ಏನ್ ಮಾಡೋದು ಅಂತ ಶರಣ್ ಕಣ್ಣೀರು ಒರೆಸ್ಕೊಂಡು ಕೇಳ್ದ. ಡಾಕ್ಟರ್ ವೇದಮೂರ್ತಿಗಳು ತುಂಬಾ ದೊಡ್ಡ ಪಂಡಿತ್ರು, ಆದ್ರೆ ಅವ್ರ ಎಲ್ಲಾ ಶಿಷ್ಯಂದ್ರಿಗೂ ಸಂಪೂರ್ಣವಾದ ಆಯುರ್ವೇದನ ಕಲ್ಸೋಕೆ ಒಪ್ಪಿರ್ಲಿಲ್ಲ. ಅವ್ರ ವಂಶದವರಿಗೆ ಮಾತ್ರ ಕಂಪ್ಲೀಟ್ ಆಯುರ್ವೇದನ ಕಲಿಸ್ತೀನಿ ಅಂತಿದ್ರು. ಯಾರೋ ಒಬ್ಬ ಶಿಷ್ಯನಿಗೆ ಸಂಪೂರ್ಣ ಆಯುರ್ವೇದವನ್ನ ಕಲ್ಸಿದಾರಂತೆ. ಬಟ್ ಅವ್ನ್ ಯಾರು, ಎಲ್ಲಿರ್ತಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಅವ್ರು ಎಷ್ಟು ಸೀಕ್ರೆಟ್ ಆಗಿ ಕಲ್ಸಿದಾರೋ ಇನ್ನೂ ಕೂಡ ಆ ವ್ಯಕ್ತಿ ಸೀಕ್ರೆಟ್ ಆಗಿ ಉಳ್ಕೊಂಡಿದ್ದಾರೆ. ಅವ್ರು ಯಾರು ಅಂತ ನೀವು ಹುಡುಕಿದ್ರೆ ನಿಮ್ ಮಾವ ಉಳಿಬಹುದು ಅಂತ ಡೀಪಾದ ಉಸಿರು ಬಿಟ್ಟು ಗುರುನಾಥ್ ಪಂಡಿತ್ರು ಹೇಳಿದ್ರು. Gurunath sir, thank you. ನಾನು ಅವ್ರು ಯಾರು ಅಂತ ಖಂಡಿತ ಹುಡುಕ್ತೀನಿ. ಬಟ್ ನೀವು ನನ್ನ ಮಾವನಿಗೆ ಕಾನ್ಷಿಯಸ್ ಬರೋ ಹಾಗೆ ಟ್ರೀಟ್ ಮಾಡಿ, ಅಷ್ಟು ಸಾಕು ಅಂತ ಹೇಳ್ದ. ಸರಿ, ಆದ್ರೆ ನಾನು ಅವರಿಗೆ ಏನೇ ಟ್ರೀಟ್ಮೆಂಟ್ ಮಾಡಿದ್ರೂ ಅದು ಪರ್ಮನೆಂಟ್ ಅಲ್ಲ. ಈಗ ಅವರಿಗೆ ಪ್ರಜ್ಞೆ ತರಿಸಬಹುದು, ಮತ್ತೆ ಅವರು ಯಾವುದೇ ಕ್ಷಣದಲ್ಲಿ ಅನ್ಕಾನ್ಷಿಯಸ್ ಆಗಬಹುದು ಅಂತ ಹೇಳ್ತಾ ಬಾಕ್ಸಿಂದ ಸಿಲ್ವರ್ ಕಲರ್ ನೀಡಲ್ನ ತೆಗೆದ್ರು. ಅವ್ರ ದೇಹದ ಕೆಲವು ಭಾಗದಲ್ಲಿ ಆ ನೀಡಲ್ನ ಚುಚ್ಚಿದ್ರು. ಯಾವ್ದೋ ಮಾತ್ರೆ ಚೆನ್ನಾಗಿ ಅರ್ದು ಪೌಡರ್ ಮಾಡಿ ಅವ್ರ ಬಾಯಿಗೆ ಹಾಕಿದ್ರು. ಎರಡು ನಿಮಿಷದಲ್ಲೇ ಅವ್ರ ಲೋ ಆಗಿದ್ದ ಹಾರ್ಟ್ ಬೀಟ್ ನಾರ್ಮಲ್ ಆಯ್ತು. ಗುರುನಾಥ್ ಪಂಡಿತ್ರು ನಿಟ್ಟುಸಿರು ಬಿಟ್ರು. ಅವ್ರ ಹಣೆ ಮೇಲೆ ಮೂಡಿದ್ದ ಬೆವರನ್ನ ಒರೆಸ್ಕೊಂಡು, ಅಖಿಲೇಶ್ ಶರ್ಮಾ, ನಾಳೆ ಒಳಗೆ ಕಾನ್ಷಿಯಸ್ ಬರುತ್ತೆ. ಪ್ರತಿದಿನ ನನ್ ಸ್ಟೂಡೆಂಟ್ ಡಾಕ್ಟರ್ ಚೇತನ ಇವ್ರ ಚೆಕಪ್ಗೆ ಬರ್ತಾಳೆ. ನಿಮ್ಗೆ ಡಾಕ್ಟರ್ ವೇದಮೂರ್ತಿಯವರ ಶಿಷ್ಯ ಸಿಗೋವರೆಗೂ ನಾವು ಇವರನ್ನ ಉಳಿಸ್ಕೊಳ್ಳೋಕೆ ನಮ್ ಕೈಯಲ್ಲಾದಷ್ಟು ಸಿನ್ಸಿಯರ್ ಪ್ರಯತ್ನ ಪಡ್ತೀವಿ ಅಂತ ಭರವಸೆ ಕೊಟ್ರು. ಶರಣ್ ಮುಖದಲ್ಲಿ ಸ್ಮೈಲ್ ಇತ್ತು. Thank you ಅಂತ ಹೇಳಿ ಸೆಕ್ರೆಟರಿ ಕಡೆ ನೋಡ್ದ. ಶರಣ್ ಸೆಕ್ರೆಟರಿ ಗುರುನಾಥ್ ಪಂಡಿತ್ರನ್ನ ವಾಪಸ್ ಕಳ್ಸ್ಕೊಡೋಕೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.